ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಮೂಡಿಗೆರೆ ತಾಲೂಕು ಬಣಕಲ್ಲ ಹೋಬಳಿ ತ್ರಿಪುರ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಕಾರ್ಯಕ್ರಮ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಪ್ರಗತಿ ಮತ್ತು ಸ್ವಸಹಾಯ ಸಂಘ ಒಕ್ಕೂಟ ಹಾಗೂ ಶೌರ್ಯ ವಿಪತ್ತು ನಿರ್ವಹಣೆ ಘಟಕ ಬಣಕಲ್ ಹಾಗೂ ಬಕ್ಕಿ ಇದರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಜರುಗಿತು. S D M multi speciality hospital Ujire ಇಲ್ಲಿನ ತಜ್ಞ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಇದರ ಉಪಯೋಗವನ್ನ ಸುಮಾರು ನಾನ್ನೂರು ಜನ ಪಡೆದುಕೊಂಡರು. ಬಿಪಿ, ಶುಗರ್, ಕಣ್ಣಿನ ಪರೀಕ್ಷೆ, ಮೂಳೆ ಇತ್ಯಾದಿ ರೋಗಗಳಿಗೆ ಪರೀಕ್ಷೆ ಮಾಡಿ ಉಚಿತ ಔಷಧಿ, ಕನ್ನಡಕವನ್ನು ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಆಸ್ಪತ್ರೆ ವ್ಯವಸ್ಥಾಪಕರು, ಊರಿನ ಗಣ್ಯರು ಹಾಜರಿದ್ದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸುಬ್ರಹ್ಮಣ್ಯ ಅವರು, ಇದೊಂದು ಅತ್ಯುತ್ತಮ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮ ಎಲ್ಲ ಖಾಸಗಿ ಆಸ್ಪತ್ರೆಯಲ್ಲಿರುವ ಗ್ರಾಮಗಳಿಗೆ ಹೋಗಿ ನಡೆಸಿಕೊಡಬೇಕಾಗಿ ವಿನಂತಿಸಿಕೊಂಡರು. ಗ್ರಾಮಸ್ಥರಾದ ಲೋಕೇಶ್ ಹಾಗೂ ಅಶ್ವಥ್ ಅವರು ಮಾತನಾಡ್ತಾ ಧರ್ಮಸ್ಥಳ ಗ್ರಾಮ ಪ್ರತಿ ಯೋಜನೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. Prakash Bakki, N K S T V four news, Chikkamagaluru.
ನೆನೆದುಕೊಳ್ಳುತ್ತಾ ಇವತ್ತಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಡಿಗೆರೆ ತಾಲೂಕು, ಅದೇ ರೀತಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಬಕ್ಕಿ ಮತ್ತು ತ್ರಿಪುರ, ಅದೇ ರೀತಿ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಬನ್ಕಲ್ ಮತ್ತು ಬಕ್ಕಿ ಇವರ ಸಂಯುಕ್ತಾಶ್ರಯದಲ್ಲಿ ಹಾಗೂ ಎಸ್ ಡಿ ಎಂ ಆಸ್ಪತ್ರೆಯ ವೈದ್ಯರುಗಳ ಸಹಕಾರದೊಂದಿಗೆ ಇವತ್ತು ಉಚಿತ ಆರೋಗ್ಯ ಶಿಬಿರದಲ್ಲಿ ಉಪಸ್ಥಿತರಿರುವಂತಹ ನಮ್ಮ.
ಈ ದಿನ ತ್ರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಸ್ ಡಿ ಎಂ ಆಸ್ಪತ್ರೆ ವೈದ್ಯರಿಂದ ತ್ರಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಆರೋಗ್ಯ ತಪಾಸಣಾ ಕೇಂದ್ರ ಶಿಬಿರವನ್ನು ಏರ್ಪಡಿಸಿದರು. ಇದು ತುಂಬ ಈ ಸುತ್ತಮುತ್ತ ಹಳ್ಳಿಗಳಿಗೆ ಸೊ ಇರ್ತಕ್ಕಂಥ ತುಂಬ ಉಪಯೋಗಕರ ಒಂದು ಯೋಜನೆ ಇದು. ಈ ಆರೋಗ್ಯ ತಪಾಸಣೆಯಲ್ಲಿ ಹಲವಾರು ಜನ ಇದನ್ನು ಸದುಪಯೋಗ ಪಡ್ಕೋಬೇಕು. ಇದೇ ರೀತಿ ಇನ್ನು ನಮ್ಮ ಹೋಬಳಿ ತಾಲೂಕು ಲೆವೆಲಲ್ಲಿ ಎಲ್ಲ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಡ್ತಿರ್ತಕ್ಕಂಥ ಹಲವಾರು ಕೆಲಸಗಳು ಕತ್ತಲಲ್ಲಿ ಒಂದು ಬೆಳಕಾಗಿ ಪರಿಣಮಿಸಿದೆ. ಇದು ಸಾಕಷ್ಟು ಬಡವರಿಗೆ ಅದು ಹೆಲ್ಪ್ ಆಗಿರೋಂಥ ಒಂದು ಯೋಜನೆ. ಹಾಗೂ ಆರೋಗ್ಯ ತಪಾಸಣೆ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ತುಂಬ ತುಂಬ ಒಳ್ಳೆಯ ಈ ಒಂದು ಕಾರ್ಯಕ್ರಮ. ಇದು ಹೀಗೆ ಮುಂದುವರಿಲಿ. ಹಲವಾರು ಪಾಪದ ಬಡ ಒಂದು ರೋಗಿಗಳಿಗೆ, ಕೆಲವರಿಗೆ ಎಲ್ಲ ಇವತ್ತು ಕಣ್ಣಿನ ಸಮಸ್ಯೆ ಇರ್ಬೋದು, ಹೃದಯ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಭಾರಿ ಅಚ್ಚುಕಟ್ಟಾಗಿ ಅವರು ಪರೀಕ್ಷೆಯನ್ನು ಮಾಡಿ ಸ್ಥಳದಲ್ಲೇ ಅವರಿಗೆ ಒಂದು ಪರಿಹಾರವನ್ನು ಈಗ ಮಾತ್ರೆ ಮೆಡಿಸನ್ ಕೊಟ್ಟಿರುತ್ತಾರೆ. ಇದಕ್ಕೆ ನಮ್ಮ ಗ್ರಾಮದ ಪರವಾಗಿ ವೈದ್ಯಾಧಿಕಾರಿಗಳು ಸಹ ಅವರ ಎಲ್ಲ ಬಂದಿರತಕ್ಕಂಥ ಸಿಬ್ಬಂದಿ ವರ್ಗದವರು ಅಚ್ಚುಕಟ್ಟಾಗಿ ಭಾರಿ ಚಂದ ರೀತಿಯಲ್ಲಿ ಸ್ಪಂದಿಸಿ ಮಾಡಿರ್ತಾರೆ. ಅವರಿಗೆ ನಮ್ಮ ಬೆಟ್ಟಿಗೆರೆ, ತ್ರಿಪುರ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ, ನಮ್ಮ ಇದರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಈ ದಿವಸ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸಂಸ್ಥೆಯ ಆಸ್ಪತ್ರೆಯವರು ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಘ ಸಂಸ್ಥೆಯವರು, ಎನ್ ಡಿ ಆರ್ ಎಫ್ ವಿಪತ್ತು ನಿರ್ವಹಣಾ ಸ- ಸಂಘದವರೆಲ್ಲ ಸೇರಿ ತ್ರಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದೊಂದು ಉತ್ತಮವಾದ ಕಾರ್ಯ ಆಗಿದೆ. ಇದರಿಂದ ಆ, ನೂರಾರು ಸಂಖ್ಯೆಯ ಗ್ರಾಮೀಣ ಭಾಗದ ಆ, ಎಲ್ಲ ವೃದ್ಧರು ಮತ್ತು ಮಹಿಳೆಯರು, ಮಕ್ಕಳು ಎಲ್ಲರೂ ಸಹ ಬಂದು ತಪಾಸಣೆಯಲ್ಲಿ ಪಾಲ್ಗೊಂಡು ಆ, ವೈದ್ಯಕೀಯ ನೆರವನ್ನು ಪಡಿತಾ ಇದ್ದಾರೆ. ಈ ಒಂದು ಎಸ್ ಡಿ ಎಂ ಆಸ್ಪತ್ರೆಯವರು, ಉಜಿರೆಯವರು ಮಾಡಿರ್ತಕ್ಕಂಥ ಈ ಒಂದು ಕೆಲಸ ಅತ್ಯಂತ ಶ್ಲಾಘನೀಯ. ತುಂಬ ಆ, ಉತ್ತಮವಾದ ವೈದ್ಯ ಸಿಬ್ ವೈದ್ಯಕೀಯ ಸಿಬ್ಬಂದಿ ಹಾಗೂ ಆಸ್ಪತ್ರೆ ಸಿಬ್ಬಂದಿ ಉತ್ತಮವಾಗಿ ಬಂದು ಕಾರ್ಯವನ್ನು ನಿರ್ವಹಿಸಿಕೊಡ್ತಾ ಇದ್ದಾರೆ. ಇದೇ ರೀತಿ ಈ ಇತರೆ ಬೇರೆ ಬೇರೆ ಆಸ್ಪತ್ರೆಯವರು ಸಹ ಈ ರೀತಿ ಉಚಿತವಾದ ಸೇವೆಗಳನ್ನ ಕೊಟ್ಟರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಆ, ಸಾಕಷ್ಟು ಅನಾರೋಗ್ಯ ಪೀಡಿತರಿಗೆ ಅನುಕೂಲ ಆಗ್ತದೆ. ಈ ಒಂದು ಆ, ಕಾರ್ಯವನ್ನು ಇತರೆ ಆ, ಆಸ್ಪತ್ರೆಯವರು ಸಹ ಅನುಸರಿಸಬೇಕು. ಇದನ್ನ ಮಾರ್ಗದರ್ಶಕವಾಗಿ ತಗೊಂಡು ಬೇರೆ ಆಸ್ಪತ್ರೆಯವರು ಸಹ, ದೊಡ್ಡ ದೊಡ್ಡ ಆಸ್ಪತ್ರೆಯವರು ಸಹ ಇದನ್ನ ಅನುಸರಿಸಬೇಕು ಅಂತ ಹೇಳಿ ನನ್ನ ಒಂದು ಕಳಕಳಿ ಮನವಿ. ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾದ ಒಂದು ಆ, ಆರೋಗ್ಯವನ್ನ ಆರೋಗ್ಯ ಮೇಳವನ್ನು ನಡೆಸಿಕೊಟ್ಟಂತಹ ಎಲ್ಲ ವಿಪತ್ತು ನಿರ್ವಹಣಾ ಸಂಘದವರು ಹಾಗೂ ಗ್ರಾಮೀಣಾಭಿವೃದ್ಧಿ ಗ್ರಾಮೀಣ ಕೂಟದವರು ಹಾಗೂ ಎಸ್ ಡಿ ಎಂ ಆಸ್ಪತ್ರೆಯವರಿಗೆ ನಮ್ಮ ಕಡೆಯಿಂದ ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ನಿಮ್ಮ ಹೆಸರು?
ಸುಬ್ರಹ್ಮಣ್ಯ ಅಂತೇಳಿ, ಇಲ್ಲಿಯ ಗ್ರಾಮ ಪಂಚಾಯತಿ ಸದಸ್ಯರು.
Thank you.